Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಇಲ್ಲಿ ಮುಕ್ನಿ ಕಾಳನ್ನು ನೆನೆಸಿಟ್ಟು ಮೊಳಕೆ ಬಂದು ಪಲ್ಯ ಮಾಡ್ತಾಯಿದ್ದೀನಿ. ಇವಕ್ಕೆ ಮೊಳಕೆ ಕಾಳು ಅಂತಾರೆ, ಮುಕ್ನಿ ಕಾಳು ಉಸುಳಿನೂ ಅಂತಾರೆ ಉತ್ತರ ಕರ್ನಾಟಕದ ಸೈಡ. ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ನೋಡು, ನಾನು ಇವು ಮನೆಯಲ್ಲೇ ನೆನೆಸಿಟ್ಟು ಮೊಳಕೆ ಬರ್ಸಿದ್ದೀನಿ. ಒನ್ ಡೇ ನೆನೆ ಇಟ್ಟು ನೈಟ ನೀರು ತೆಗೆದು ಒಂದು ಅರ್ಬಿ ಒಳಗೆ ಹಾಕಿ ಕಟ್ಟಿಡಬೇಕು. ಅದು ಮಾರ್ನಿಂಗ್ ಅಟ್ಟಿಗೆ ಎಲ್ಲ ಮೊಳಕೆ ಬಂದಿರ್ತಾವೆ ಚೆನ್ನಾಗಿ. ಈ ಥರ ಮಾಡಿಕೊಂಡು ಬೆಳಗ್ಗೆ ಪಲ್ಯ ಮಾಡ್ಕೋಬೋದು ನೀವು. ಈ ಥರ ನಾನು ಇಲ್ಲಿ ಒಗ್ಗರಣೆ ಹಾಕಿದ್ದೀನಿ. ಮೊಳಕೆ ಕಾಳು ಪಲ್ಯಕ್ಕೆ ಏನೇನು ಬೇಕಂದ್ರೆ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಹಾಗೆ ಶೇಂಗಾ ಹಾಕಿದ್ದೀನಿ. ಶೇಂಗಾ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇವಾಗ. ಇಲ್ಲಿ ಹಸಿ ಮೆಣಸಿನ್ಕಾಯಿನೂ ಯೂಸ್ ಮಾಡ್ಕೋಬೋದು ನೀವು, ಮಸಾಲೆ ಖಾರನಾದರೂ ಯೂಸ್ ಮಾಡ್ಕೋಬೋದು. ನಾನು ಇದಕ್ಕೆ ಮಸಾಲೆ ಖಾರ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಫ್ರೈ ಆಗ್ತಾಯಿದೆ. ನೀಟಾಗಿ ಫ್ರೈ ಆದರೆ ಟೇಸ್ಟಿಯಾಗಿ ಬರುತ್ತೆ ಪಲ್ಯ. ಇವಾಗ ಸ್ವಲ್ಪ ಟೊಮೆಟೊ ಹಾಕ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ, ಯಾಕೆಂದರೆ ಟೊಮೆಟೊ ಸಾಫ್ಟ್ ಆಗುತ್ತೆ ಜಲ್ದಿ. ಅದಕ್ಕೆ ಈ ಥರ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಫ್ರೈ ಆಗಿದೆ. ನೋಡಿ, ಇವಾಗ ನಾನು ಮೊಳಕೆ ಕಾಳು ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ಕಾಳುಗಳನ್ನು ಹಾಕ್ಕೊಳ್ಳಿ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೋಬೇಕು ಪಲ್ಯ. ನೋಡಿ, ಇವಾಗ ಎಲ್ಲ ಪರ್ಫೆಕ್ಟಾಗಿದೆ. ಫ್ರೈ ನೆಟ್ಟಾಗಿ ಚೆನ್ನಾಗಿದ್ದರೆ ಪಲ್ಯ ಟೇಸ್ಟಿಯಾಗಿರುತ್ತೆ. ನೀವು ಹಸಿ ಮೆಣಸಿನ್ಕಾಯಿ ಆದರೂ ಯೂಸ್ ಮಾಡ್ಕೋಬೋದು. ಹಸಿ ಮೆಣಸಿನ್ಕಾಯಿ ಆದರೂ ಪಲ್ಯ ಸೂಪರ್ ಆಗುತ್ತೆ. ಇಲ್ಲಿ ನಾನು ಮಸಾಲೆ ಖಾರ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಬರುತ್ತೆ ಪಲ್ಯ. ಇವಾಗ ನೋಡಿ, ರುಚಿಗೆ ತಕ್ಕಷ್ಟು ಖಾರ ಹಾಕೋತಾ ಇದ್ದೀನಿ, ಮಸಾಲೆ ಖಾರ. ಇವಾಗ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ನೀಟಾಗಿ ಬರ್ತಾಯಿದೆ ಪಲ್ಯ ಅಂತ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಸರಿಯಾಗಿ. ಖಾರ ಉಪ್ಪು ರುಚಿ ಬಿಡುತ್ತೆ ನೀಟಾಗಿ. ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಇವಾಗ ಬೆಂದಿದೆ ನೀಟಾಗಿ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ, ಏಕೆ ಅಂದರೆ ಪಲ್ಯ ಟೇಸ್ಟಿಯಾಗಿ ಬರುತ್ತೆ, ನೀಟಾಗಿ ಬೇಯುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು 2 ನಿಮಿಷ ಮುಚ್ಚಿಡಬೇಕು. ಗ್ಯಾಸ ಲೋ ಫ್ಲೇಮಲ್ಲಿ ಇಟ್ಟು ಮುಚ್ಚಿಡಬೇಕು. ಪಲ್ಯ ನೀಟಾಗಿ ಸೂಪರಾಗಿ ಬರುತ್ತೆ. ಪಲ್ಯ ಮುಗಿದಿದೆ.